ಮ್ಯಾಸ್ಟೆಕ್ಟಮಿ ಅಂತ ರೈಟ್ ಬ್ರೆಸ್ಟ್ ಪೂರ್ತಿ ತೆಗೆದಿದ್ದಾರೆ ನನಗೆ.
ಓಕೆ.
ಅದಾದಮೇಲೆ ನನಗೆ ಅದೃಷ್ಟ ಚೆನ್ನಾಗಿತ್ತು, ನನಗೆ ಮ್ಯೂಸಿನಸ್ ಕ್ಯಾನ್ಸರ್ ಅಂತಾರೆ. ತೊಗೊಂಡು ಈಗ ಮ್ಯೂಸಿಕ್ ಐವತ್ತೆರಡನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದೆ.
ಬಾಲಾರೆ ಇವ ಬಾರಿ ಮೋಜುಗಾರ.
ಸೊ ಆಸ್ಪತ್ರೆಗೆ ಯಾವಾಗಲೂ ಪರಮಾತ್ಮನ ಒಂದೇ ಕೇಳ್ಕೊತಿದ್ದೆ, ನನ್ನ ಆಸ್ಪತ್ರೆಗೆ ಕಳಿಸ್ತೀರಾ ನಿನ್ನ ಹತ್ರಕ್ಕೆ ಕರ್ಕೊ ಅಂತ. ಓ ಕ್ಯಾನ್ಸರ್ ಬಂದಿದೆ, ನಾನು ಸಾಯ್ತೀನಿ ಅಂತಲ್ಲ, ನನಗೆ ಗೊತ್ತು ಕ್ಯಾನ್ಸರ್ ಲಾಸ್ಟ್ ಸ್ಟೇಜಸ್ ಎಲ್ಲ ಹೇಗಿರುತ್ತೆ ಅಂತ. ನಾನು ಮಾಡಿಸ್ಕೊಳಲ್ಲ, ನಂಗೆ ಫಸ್ಟೇ ಒಂದು ಮ್ಯಾಸ್ಟೆಕ್ಟಮಿ ಅಂತಂದ ಒಂದು ಒಂದು ಬ್ರೆಸ್ಟ್ ತೆಗೆದು ಬಿಡಿ ನನಗೆ, ಬಟ್ ನನಗೆ ಏನು ಬೇರೆ ಟೆಸ್ಟ್ಗಳು ಬೇಡ. ಇಲ್ಲಮ್ಮ, ಪ್ರೋಟೋಕಾಲ್ಸ್ ಇರುತ್ತೆ. ನಾನು ಸಪ್ಪೆ ಇದ್ದರೆ ಯಾರು ಫ್ಯಾಮ್ಲಿ ಮೆಂಬರ್, ಯಾರು ಯಾರು ಗಂಡ, ಯಾರು ಮಗು, ಯಾರು ಬೇಕಾಗಲ್ಲ ನಿಮಗೆ, ನಮ್ಮ ನೋವೇ ದೊಡ್ಡದಾಗಿರುತ್ತೆ. So I should make a decision that I should be happy in my life. ಪ್ರಜಾವಾಣಿಯಲ್ಲಿ five months ago ಇದು ಮಾಡಿದ್ರಮ್ಮ. ವಯಸ್ಸಾಗೋಯ್ತು ಅಂತ ಮೂಲೆ ಕೂತ್ಕೋಬೇಡಿ, ಏನೋ ಒಂದು ಹವ್ಯಾಸ ಬೆಳೆಸ್ಕೊಳ್ಳಿ. ಮನೇಲಿ ಕೂತಿದ್ರೆ ಏನಾಗೋದು ಗೊತ್ತಮ್ಮ, we start complaining. ರೂಮಿಂದ ಆಚೆ ಕಡೆ ಬಂದರೆ I would come out with a smile. ಹೇ, ನನ್ನ ದುಃಖ ಒಳಗಡೆ ನೂರಾರು ಇರುತ್ತೆ, ಗಂಡನ ಜೊತೆಲಿ ನೂರಾರು ಪ್ರಾಬ್ಲಮ್ಸ್ ಇರುತ್ತೆ, ನಾನು ಯಾಕೆ ಅದನ್ನ ಮನೆಯವ್ರಿಗೆಲ್ಲ ತೋರಿಸ್ಬೇಕು? ಸೊ ತ್ರೀ ರೌಂಡ್ಸ್ ಆಫ್ ಆಡಿಷನ್ಸನ್ನು ಕ್ಲಿಯರ್ ಮಾಡಿ ಫೋರ್ತ್ ರೌಂಡ್ ಆಫ್ ಆಡಿಷನಲ್ಲಿ ಈಗ ಇದ್ದೀನಿ. ಅಸೋಲಾ ವುಡ್ ಅಂತ ಅಮ್ಮ, ಇವಾಗ ಇದು ಮಾಡಿ ಒಂದು ಮೂವತ್ತು ವರ್ಷನೇ ಆಗಿದೆ ಅನಿಸುತ್ತೆ.
ಹ್ಮ್ ಹ್ಮ್.
ಮೆನೋಪಾಸ್ ಯೂಶಲಿ ಐವತ್ತೈದು ಒಳಗಡೆ ಆಗ್ಬಿಡ್ಬೇಕಾಗಿತ್ತು, ನನಗೆ ಮೆನೋಪಾಸ್ ಆಗಲಿಲ್ಲ.
ಓಕೆ.
ನಾನೇನು ಮಾಡಿದೆ, again one more mistake, I did not go to a gynaecologist. ಗೆಳತಿ ಜೊತೆಗೆ ಬರುವೆ ನಾನು ನಂದಿನಿ ನಿನ್ನೊಡನೆ ಈ ಒಂದು ಪಯಣ.
ಅದಕ್ಕೊಂದು ಮುಂಚೆ ನಿಮ್ಗೆ ನೋವು ಪೈನ್ ಏನಿಲ್ಲ?
ಯಾವತ್ತೂ ಇರಲಿಲ್ಲಮ್ಮ ಪೇಯ್ನು ನನಗೆ, four and half years pain ಇರಲಿಲ್ಲ ನನಗೆ.
Okay okay.
ಸೊ ಹಾಗಾಗಿ ನಾನು ಫೈಬ್ರೋಎಡಿನೋಮಾ ಅಂತ ಬಂದಾಗ ಅದೇನು ಅಂತ ಡೇಂಜರಸ್ ಅಲ್ಲ ಅಂತ ಗೊತ್ತಾಯಿತು. ಬಟ್ ಇಲ್ಲ, ನೀವು ಒಂದು ಗೈನಕಾಲಜಿಸ್ಟ್ ಹತ್ರ ತೋರಿಸಿ ಅಂತಂದರು. ನಾನಂದೆ, ನೋಡಿ ಶಶಿ, ನನಗೇನು ಆಗಲ್ಲ, ನನ್ನ ಪ್ರಕಾರ ಹೋದರೆ ಒಂದೊಂದೇ ಒಂದೊಂದೇ ಟೆಸ್ಟ್ ಅಂತ. ನಾನು I don't want to die today, maybe ಒಂದು ಎರಡು ಮೂರು ವರ್ಷ ಬದುಕಿದ್ದು ಸಾಯ್ತೀನೇನೋ, but I don't want to die today, ಅದಕ್ಕೋಸ್ಕರ ದಯವಿಟ್ಟು ಅಂದ್ರೆ ಓಕೆ ಮಣಿಯಕ್ಕ ಅಂದರೆ ಅವ್ರಿಗೆ ಗೊತ್ತು, ಇವಳು ಸ್ವಲ್ಪ ಹಠ ಇದು ಮಾಡಲ್ಲ, ಅಷ್ಟು ಸುಲಭ ಕೇಳಲ್ಲ, ಅವಳು ಖುಷಿಯಾಗಿರೋವಾಗ ಯಾಕೆ ಅದನ್ನು ಸ್ಪಾಯ್ಲ್ ಮಾಡ್ಬೋದು ಮಾಡಬೇಕು ಅಂತಂದ್ಬಿಟ್ಟು ಅವರು ಆಯಿತು ವೆಯ್ಟ್ ಮಾಡೋಣ. ಪ್ಲಸ್ ನನಗೆ ಏನಾಗೋಗಿತ್ತು, ಚಿಕ್ಕ ವಯಸ್ಸಲ್ಲಿ ನಂಗೆ ಇಪ್ಪತ್ತೆರಡನೇ ವರ್ಷದಲ್ಲಿ ಒಂದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಆಗ್ಬಿಟ್ಟು ತುಂಬ ಪೇನ್ಫುಲ್ ಆಗೋಗಿತ್ತಮ್ಮ ಅದು. ಸೊ ಆ ಒಂದು ಟ್ರಾಮಾ ನಾನು ಮರ್ತಿರ್ಲಿಲ್ಲ. ಸೊ ಆಸ್ಪತ್ರೆಗೆ ಯಾವಾಗಲೂ ಪರಮಾತ್ಮನ ಒಂದೇ ಕೇಳ್ಕೊತಿದ್ದೆ, ನನ್ನ ಆಸ್ಪತ್ರೆಗೆ ಕಳಿಸ್ತೀರಾ ನಿನ್ನ ಹತ್ರಕ್ಕೆ ಕರ್ಕೊ ಅಂತ. ಬಟ್ ಅದು ನಡೀಲಿಲ್ಲ, ಆಸ್ಪತ್ರೆಗೆ ಕಳಿಸಿದ್ರು ಕರ್ಕೊಂಡಿಲ್ಲ ಇನ್ನಷ್ಟೇ. ನೆನೆ
ಮೇಡಮ್ ಯಾಕೆ ಆ ಮಾತು ಹೇಳ್ತೀರಾ?
ಏ ಅದು ಸತ್ಯ ಅಮ್ಮ ಜೀವನದ್ದು. ಎವ್ರಿ ಡೇ ನೀವೊಂದ್ಸಲ ರಿಮೈಂಡ್ ಮಾಡ್ಕೊಂಡ್ರೆ, ಏ ಇವತ್ತು ಒಂದು ನನ್ನ ಗ್ರೇವ್ಗೆ ನಾನು ಒಂದು ಸ್ಟೆಪ್ ಹತ್ತಿರದಲ್ಲಿದ್ದೀನಿ ಅಂದರೆ ನಾವು ಏನು ಮಾಡಬೇಕು ಅದನ್ನೇ ತಾನೇ ಮಾಡ್ತೀವಾಗ. ನಾವು ಅನ್ಕೊಂಡ್ಬಿಟ್ಟಿದ್ದೀವಿ ಶಾಶ್ವತವಾಗಿ ಇರ್ತೀವಿ ಅಂತ, ಖಂಡಿತ ಇರಲ್ವಲ್ಲ ಬಾಬು. So that was when I made a decision, you know, let me not get into it ಅಂತ. ನನಗೆ ಹೆಲ್ಪ್ ಆಗಿದ್ದು ಕೋವಿಡ್. ಕೋವಿಡ್ ಯಾವಾಗ ಬಂತು ಯಾರೇನು ಕೇಳೋಕ್ಕಾಗಲಿಲ್ಲ ನನ್ನನ್ನು, ಎರಡೆರಡೂವರೆ ವರ್ಷ ಯಾರು ಏನು ನನ್ನನ್ನು ಕೇಳಲಿಲ್ಲ. ಸೊ ಒಂದು ದಿನ ನಾಲ್ಕು ಈಗ ಒಂದು ವರ್ಷದ ಹಿಂದೆ ನನ್ನ ಮಗಳು ಅಂದರೆ ಲಾಸ್ಟ್ ನವೆಂಬರ್ ಅಲ್ಲೇನು ಮಾಡ್ದು, ಒಂದು ದಿವಸ ಬರ್ತಾ ಇರುವಾಗಮ್ಮ ಏನು ನೋಡೋಣ ನಿನ್ನ ಫೈಬ್ರಾಯ್ಡ್ ಹೆಂಗಾಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಅವತ್ತೊಂದು ದಿವಸ ಅವಳಿಗೆ ಭಯ ಆಗೋಯ್ತು, ಅಮ್ಮ ತುಂಬ ಅನ್ಹೆಲ್ತಿ ಆಗಿದೆ, ನೋಡೋಕ್ಕೆ ತುಂಬ ಅನ್ಹೆಲ್ತಿ ಆಗಿದೆ ಅಂತ. ಸೊ ಡಾಕ್ಟ್ರ್ ಹತ್ರಕ್ಕೆ ಹೋದಾಗ ಅವ್ರು ಒಂದೊಂದೇ ಟೆಸ್ಟ್ ಹೇಳಿದ್ರು. ನಾನು ಮಾಡಿಸ್ಕೊಳಲ್ಲ, ನಂಗೆ ಫಸ್ಟೇ ಒಂದು ಮ್ಯಾಸ್ಟೆಕ್ಟಮಿ ಅಂತಂದ ಒಂದು ಒಂದು ಬ್ರೆಸ್ಟ್ ತೆಗೆದು ಬಿಡಿ ನನಗೆ, ಬಟ್ ನನಗೆ ಏನು ಬೇರೆ ಟೆಸ್ಟ್ಗಳು ಬೇಡ. ಇಲ್ಲಮ್ಮ, ಪ್ರೋಟೋಕಾಲ್ಸ್ ಇರುತ್ತೆ. I I have to remember my surgeon Doctor Bharathi Hiremath. ಎಷ್ಟು ಚೆನ್ನಾಗಿ ಹಂತ ಹಂತವಾಗಿ ನನ್ನನ್ನು ಕರ್ಕೊಂಡು ಹೋದರು. So first test F N A C ಅಂತ ಮಾಡ್ತಾರೆ, ನೀಡಲ್ ಟೆಸ್ಟ್. ಎಲ್ಲಾನು ನನ್ನ ಒಂದು handle, Instagram handle Thanx Helona with ನಾಗೋಲಿ, ಯಾವ ಟೆಸ್ಟ್ ಹೇಗಿರುತ್ತೆ, ಎಷ್ಟು ನೋವಾಗತ್ತೆ, ಎಷ್ಟು ನೋವಾಗಲ್ಲ, ಎಷ್ಟು ಭಯ ಇರುತ್ತೆ, ಎಷ್ಟು ಇಮ್ಯಾಜಿನೇಷನ್ ಇರುತ್ತೆ, ಎಲ್ಲಾನು ಶೇರ್ ಮಾಡಿದ್ದೀನಿ ನಮ್ಮ.
ಹ್ಮ್ ಹ್ಮ್. ಹ್ಮ್. Okay.
So that was when she realised it was cancer. So ಹೇಳಿದಾಗ ಟೆನ್ ಸೆಕೆಂಡ್ಸ್ ತುಂಬ ಒಂಥರ ಆಯಿತು. ಓ, ಕ್ಯಾನ್ಸರ್ ಬಂದಿದೆ, ನಾನು ಸಾಯ್ತೀನಿ ಅಂತಲ್ಲ, ನನಗೆ ಗೊತ್ತು ಕ್ಯಾನ್ಸರ್ ಲಾಸ್ಟ್ ಸ್ಟೇಜಸ್ ಎಲ್ಲ ಹೇಗಿರುತ್ತೆ ಅಂತ.
ಹ್ಮ್.
ನಾಲ್ಕೂವರೆ ವರ್ಷ ಬೇರೆ ಬಿಟ್ಬಿಟ್ಟಿದ್ದೆ.
ಹ್ಮ್.
ಸೊ ಫೈನಲ್ ಸ್ಟೇಜಲ್ಲಿ ಇರ್ಬೋದಾಗಿತ್ತಲ್ವ. So second test P E T C T ಅಂತ ಒಂದು ಮಾಡಿಸ್ತಾರೆ, ಅದು ಸ್ವಲ್ಪ ಪೇನ್ಫುಲ್ ಆಗಿತ್ತು. ಅದಾದ ನಂತರ ಇನ್ನೊಂದು ಟೆಸ್ಟ್ ಮಾಡಿಸಿದ್ರು.
ಹ್ಮ್ ಹ್ಮ್.
ಅದಾದ ನಂತರ ಮ್ಯಾಸ್ಟೆಕ್ಟಮಿ ಅಂತ ರೈಟ್ ಬ್ರೆಸ್ಟ್ ಪೂರ್ತಿ ತೆಗೆದಿದ್ದಾರೆ ನನಗೆ.
ಓಕೆ.
ಅದಾದಮೇಲೆ ನನಗೆ ಅದೃಷ್ಟ ಚೆನ್ನಾಗಿತ್ತು, ನನಗೆ ಮ್ಯೂಸಿನಸ್ ಕ್ಯಾನ್ಸರ್ ಅಂತಾರೆ, ಅಂದರೆ ಎರಡೇ ಪರ್ಸೆಂಟ್ ವಿಮೆನ್ಗೆ ಅದು ಕ್ಯಾನ್ಸರ್ ಬರೋದು.
ಹ್ಮ್. ಹ್ಮ್.
ಪ್ಲಸ್ ಫಸ್ಟ್ ಗ್ರೇಡಲ್ಲಿದ್ದೆ, ಫಸ್ಟ್ ಸ್ಟೇಜಲ್ಲಿದ್ದೆ.
ಓಕೆ. ಓಕೆ.
ಸೊ ಹಾಗಾಗಿ ನನಗೆ ಕೀಮೋಥೆರಪಿ ಇರಲಿಲ್ಲ, ಬರೀ ರೇಡಿಯೇಷನ್ ಇತ್ತು.
ಹ್ಮ್ ಹ್ಮ್ ಹ್ಮ್.
So I have to thank my doctor Doctor Bharathi Hiremath ಮತ್ತು ಅವರ ಟೀಮ್ ನನ್ನನ್ನು ರಿವೈವ್ ಮಾಡಿ ಮುಂದಕ್ಕೆ ಕಳಿಸ್ಕೊಂಡು ಬಂದರು.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ thanks ಹೇಳೋಣ ವಿತ್ ನಾಗು ಸೀಸನ್ ಟೂ ಅಲ್ಲಿ ಫಸ್ಟ್ ಸೆಷನ್ ಮಾಡಿದೆ ಡಾಕ್ಟರ್ ಭಾರತಿ ಅವ್ರ ಜೊತೆಲಿ, ಲೈಫ್ ಆಫ್ ಅ ಸರ್ಜನ್ ಅಂತ ಮಾಡಿದೆ.
ಓಹೋ.
ಬ್ರೆಸ್ಟ್ ಕ್ಯಾನ್ಸರ್ ಎಷ್ಟು ನೀಟಾಗಿ ಹೇಳಿದ್ರಿ ಅಂತಂದ್ರೆ it hit me. ಹೇಗಿರುತ್ತೆ ಒಂದು ಸರ್ಜನ್ನಿನ ಲೈಫ್, ಒಂದು ಲೇಡಿ ಸರ್ಜನ್ನಿನ ಲೈಫ್ ಹೇಗಿರುತ್ತೆ ಅಂತ ಅವ್ರ ಜೊತೆಲೆ ಫಸ್ಟ್ ಇಂಟರ್ವ್ಯೂ ಮಾಡಿದ್ದು ಸೆಕೆಂಡ್ ಸೀಸನಲ್ಲಿ.
ಓಕೆ, ಅಂದ್ರೆ ಸೀಸನ್ ಫಸ್ಟ್ ಯಾವಾಗ ಸ್ಟಾರ್ಟ್ ಮಾಡಿದ್ದಾಗಾರೆ?
Season first last September.
Okay, ಅಷ್ಟರೊಳಗಡೆ ನಿಮಗೆ ಗೊತ್ತಿತ್ತು?
ಹಾಂ, ಗೊತ್ತಿತ್ತು ಗೊತ್ತಿತ್ತು ಬಂದಿತ್ತು, ಗೊತ್ತಿತ್ತು. ಕ್ಯಾನ್ಸರ್ ಅಂತ ಗೊತ್ತಿರಲಿಲ್ಲ, ಪೇನೂ ಇರಲಿಲ್ಲ, ಬಟ್ ಒಂದು ಗಡ್ಡೆ ಇತ್ತು ಅಷ್ಟೇ.
ಪೈನ್ ಇತ್ತು, ಗೆಡ್ಡೆ ಇತ್ತು. ಓಕೆ, ನೀವು ಯಾಕೆ ಅಷ್ಟು ನೆಗ್ಲೆಕ್ಟ್ ಮಾಡಿದ್ದು ಮೇಡಮ್ ಗೆಡ್ಡೆ ಇದ್ರೂ?
ಹೇಳದ್ನಲ್ಲ, ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಾಗಿ ಸಿಕ್ಕಾಪಟ್ಟೆ ಟ್ರಾಮಟೈಸಿಂಗ್ ಆಗಿತ್ತು.
ಹಾಂ, ಆಗ.
ಆ ಭಯ ಏನು ಮಾಡ್ತು, ಯಾವುದಕ್ಕೂ ಮುಂದೆ ಹೋಗೋಕ್ಕೆ ಮನ್ಸು ಬರಲಿಲ್ಲ. ಹೇ, ಹಿಂಗೆ ಸಾಯೋಣ, ಇಲ್ಲ ಅಂದ್ರೆ ಆಸ್ಪತ್ರೆಗೆ ಹಾಕೊಂಡು ಮೂರು ದಿನಕ್ಕೆಲ್ಲ ಇವತ್ತು ಸಾಯಿಸ್ಬಿಡ್ತಾರೆ, ನಾಳೆ ಸಾಯೋದು ಖಂಡಿತ ತಪ್ಪು. ಅದಕ್ಕೋಸ್ಕರನೇ ಪ್ರತಿಯೊಂದು ಹಂತದಲ್ಲೂ I am trying my level best to tell people, especially women ಫೋಕ್ಗೆ, ದಯವಿಟ್ಟು ಏನಾದರೂ ತೊಂದರೆ ಇದ್ದರೆ early intervention, early early detection, early intervention. Detect ಬೇಗ ಮಾಡ್ಕೊಳ್ಳಿ, ಡಾಕ್ಟರ್ ಹತ್ರ ಬೇಗ ತೋರಿಸಿ. ಸಣ್ಣದಾಗಿರುವಾಗ ಚಿಕ್ಕದಾಗಿರುತ್ತೆ ಕಾಯಿಲೆ. ನನ್ನ ಅದೃಷ್ಟ ಚೆನ್ನಾಗಿತ್ತು, ನಾನು ಬದುಕಿದ್ದೀನಿ. ಬಟ್ ಎಲ್ಲರೂ ಬದುಕ್ತಾರೆ ಅಂತ ಗ್ಯಾರಂಟಿ ಇರೋದೇ ಇಲ್ಲ. ಆ್ಯಕ್ಚುಲಿ ನಂದು ಮೆಟಾಸ್ಟೇಸಿಸ್ ಅಂದರೆ ಫುಲ್ ಹರಡ್ಬಿಡ್ಬೇಕಾಗಿತ್ತು.
ಹ್ಮ್ ಹ್ಮ್.
But meditation, again I talk about meditation here, ಅದರದ್ದು ಪವರ್.
ಓ, ಅದೆಲ್ಲ ಮಾ ಓಕೆ, ರೆಗ್ಯುಲರ್ ಆಗಿ ಲೈಫ್ ಟೈಮ್ ಮಾಡ್ಕೊ ಬಂದಿದ್ದೀರಾ?
ಓ ಎಸ್.
ಅಂದ್ರೆ ಇವಾಗ್ಲೂ ಇದೆ?
ಎಸ್.
ಯಾವ ಟೈಮಲ್ಲಿ? ಮಾರ್ನಿಂಗಾ?
ನಾಲ್ಕೂವರೆ.
ಅರ್ಲಿ ಬರ್ಡ್ ಹಾಗಾದ್ರೆ ನೀವು.
ಎಸ್ ಎಸ್, ನಾಲ್ಕೂವರೆಗೆ ಎದ್ದೇಳ್ತೀನಿ.
ಹಾಂ ಹಾಂ ಹಾಂ.
ಫಸ್ಟ್ ಒಂದು ಸ್ವಲ್ಪ ಎಕ್ಸಸೈಸಸ್ ಮಾಡೋದಿದೆ, because physiotherapies ಎಲ್ಲ ಮಾಡ್ಕೊಳ್ತೀನಿ. ಅದಾದಮೇಲೆ ಮೆಡಿಟೇಷನ್ ಮಾಡ್ತೀನಿ.
ಹ್ಮ್ ಹ್ಮ್.
ಅದಾದ್ಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿಬಿಡ್ತೀನಿ ಏಳು ಗಂಟೆಗೆಲ್ಲ. ಆಮೇಲೆ ಮೊಮ್ಮಗನಿಗೆ ಒಂಚೂರು ಪಾಠ ಮಾಡ್ಕೊಡ್ತೀನಿ ಯಾವತ್ತಾದ್ರೂ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ we do it on online ಮಾಡ್ಕೊಳ್ತೀವಿ. ಅದಾದ ನಂತರ ಫ್ರೀ ಆಗಿರ್ತೀನಿ, because I start cooking only around eight thirty. ಮೊದಲು ನಾಲ್ಕೂವರೆಗೆ ಅಡುಗೆ ಮಾಡಿಟ್ಬಿಡ್ತಿದ್ದೆ. ಸೊ ಈಗ ಸ್ವಲ್ಪ ಫ್ರೆಶ್ ಆಗಿ ಮಾಡೋಣ ಅಂತಂದ್ಬಿಟ್ಟು ಸ್ವಲ್ಪ ಆಮೇಲೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ಏಳುವರೆ ಇಂದ ಎಂಟೂವರೆ ಮೇಲೆ ನನ್ನ ಲೈಫು ತಿರ್ಗಾ ಸ್ಟಾರ್ಟ್ ಆಗುತ್ತೆ.
Seven thirty.
ಅಂದ್ರೆ ಎಷ್ಟು ದಿನ ಆಯ್ತು ನಿಮ್ಗೆ ಇದೆಲ್ಲ ರಿಕವರಿ ಆಗೋದಕ್ಕೆ ಆಪರೇಷನ್ ಆದ್ಮೇಲೆ?
ಆಪರೇಷನ್ ಆಗಿ ತ್ರೀ ಮಂತ್ಸಿಗೆ ಪರ್ಫೆಕ್ಟಾಗಿ ಆಗ್ಬಿಟ್ಟಿದ್ದೆ.
ಹ್ಮ್ ಹ್ಮ್.
ಬಟ್ ಲಿಂಫೆಡಿಮಾ ಅಂತ ಆಗತ್ತಮ್ಮ, ಅಂದರೆ ಇಲ್ಲಿ ಲಿಂಫ್ ನೋಡ್ಸ್ ತೆಗ್ದಿರೋದ್ರಿಂದ ಕೈ ಊದ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು.
ಓಕೆ.
ನಾನೇನು ಮಾಡಿದೆ, ತಿರ್ಗಾ ಅದನ್ನು ಒನ್ ಮಂತು ನೋಡೋಣ, ಸರಿ ಹೋಗ್ತೀನಿ ಸರಿ ಹೋಗ್ತೀನಿ ಅಂತ ಬಿಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದು ಕಡಿಮೆ ಆಗಲಿಲ್ಲ. ಅದೇನು ಮಾಡಿದ್ದೀನಿ, ಆ ಟೈಮಲ್ಲಿ ನಾನು ಮೂವ್ಮೆಂಟ್ ಮಾಡಿಲ್ಲ ಕೈನ. ಸೊ ಇದೇನಾಗೋಯ್ತು, ಫ್ರೋಸನ್ ಶೋಲ್ಡರ್. ಇವಾಗ ಇಲ್ಲಿವರೆಗೂ ಎತ್ಬೋದಮ್ಮ, ಮೊದಲು ಇಷ್ಟೇ ಆಗ್ತಾ ಇದ್ದಿದ್ದು ಕೈ ಎತ್ತಕ್ಕೆ, ಈಗಲೂ ಹೆಲ್ಪ್ ಬೇಕು, ಇಷ್ಟು ಇಷ್ಟು ಮಾಡ್ಬೋದು ಅಷ್ಟೇನೆ.
ಓಕೆ ಓಕೆ. ಹಾಂ ಹಾಂ. ಹ್ಮ್ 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 ಹ್ಮ್.
ಸೊ ಅದು ಶುರುವಾಗಿ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತು. ಪ್ಲಸ್ ನಂಗೆ ಹಳೇದೊಂದು ಕಾಯಿಲೆ ಇತ್ತು, ಪೊಸಿಷನಲ್ ವರ್ಟಿಗೋ ಅಂತ.
ಹ್ಮ್ ಹ್ಮ್.
ಅಂದರೆ ಒಂದು ಸ್ವಲ್ಪ ಈ ಕಡೆ ತಿರುಗ್ದಾಗ ಮಾಡ್ದಾಗ ಬರ್ತಿದ್ದಂಥ ವರ್ಟಿಗೋ, ತಲೆ ಸುತ್ತು, ಅದು ರಿಯಾಕರ್ ಆಗ್ಬಿಡ್ತು.
ಹ್ಮ್.
ಅದೊಂದು ಎರಡೂವರೆ ಮೂರು ತಿಂಗಳು ತುಂಬ ಕಾಟ ಕೊಡ್ತಮ್ಮ.
ಹ್ಮ್.
ಸೊ ಅದರಿಂದ ಸರಿ ಮಾಡ್ಕೊಳ್ಳೋಷ್ಟು ಲೀಕ್ ಇದು ಶುರುವಾಯಿತು. ಸೊ ನಾನು ಪರಮಾತ್ಮನ ಕೇಳಿದೆ, ಏನು ಮಾಡಿದ್ದೀನಿ ಅಂತ ನಂಗೆ ಇಷ್ಟು ಹಿಂಸೆ ಕೊಡ್ತೀಯಾ ನೀನು ಅಂತ.
ಹಾಂ. ಹ್ಮ್ ಹ್ಮ್.
ಬಟ್ ಆಮೇಲೆ ಅಂದ್ಕೊಂಡೆ, ಅವನ್ನ ಯಾಕೆ ಕೇಳಬೇಕು, ನಾನು ಮಾಡಿರೋ ಕರ್ಮ ನಾನು ಅನುಭವಿಸ್ಬೇಕು. ಸೊ ಅನುಭವಿಸೋದನ್ನು ಯಾವ ರೀತಿ ಅನುಭವಿಸ್ಬೋದು, ಎರಡು ಥರ, ಇಲ್ಲ ದುಃಖ ಪಟ್ಕೊಂಡು, ಇಲ್ಲ ಆರಾಮಾಗಿ.
ಖುಷಿಯಾಗಿಟ್ಕೊಂಡು.
ಬಂದಿದೆ, ಏನೂ ಮಾಡೋಕ್ಕಾಗಲ್ಲ, ಯಾವ ರೀತಿಯಾಗಿದ್ದ ಹೊರಗಡೆ ಬರೋದು ನೋಡೋಣ.
ಇವಾಗ ಕೊರ್ಗಿದ್ರು ಏನು ವಾಸಿ ಆಗ್ ಮಾಡೋಕ್ಕಾಗಲ್ಲ ಕಂಪ್ಲೀಟ್ ಆಗಿ.
ಅಲ್ಲ ಇನ್ನೂ ಇನ್ನೂ ಕೆಳಗಡೆ ಹೊಟ್ಟೋಗ್ತೀವಿ.
ಇವಾಗ ಖುಷಿಯಾಗಿದ್ರು ಕಂಪ್ಲೀಟ್ ಅದನ್ನ ನಾವ್ ಇನ್ನೊಂದ್ ಸ್ವಲ್ಪ ದಿನ ಹ್ಯಾಪಿ ಆಗಿರ್ಬೋದು ಫ್ಯಾಮಿಲಿ ಜೊತೆ ಎಲ್ಲ ಅಂತ ಹೇಳಿ.
ಎಸ್ ಎಸ್ ಎಕ್ಸಾಕ್ಟ್ಲಿ ಎಕ್ಸ್ ಫ್ಯಾಮ್ಲಿನೂ ನೆಕ್ಸ್ಟ್ ಅಮ್ಮ, ಫಸ್ಟ್ ನಾವು ಖುಷಿಯಾಗಿರ್ಬೇಕು.
ಇದು ಸ್ಪಿರಿಟ್ ನಾಗಮಣಿ ಮೇಡಮ್ದು.
ರಿಯಲಿ ನೀವು ಖುಷಿಯಾಗಿದ್ರೆ ನೀವು ಖುಷಿನ ಹಂಚ್ಬೋದು. ನಾನು ಸಪ್ಪೆ ಇದ್ರೆ ಯಾರು ಫ್ಯಾಮಿಲಿ ಮೆಂಬರ್, ಯಾರು ಯಾರು ಗಂಡ, ಯಾರು ಮಗು, ಯಾರು ಬೇಕಾಗಲ್ಲ ನಿಮಗೆ, ನಮ್ಮ ನೋವೇ ದೊಡ್ಡದಾಗಿರುತ್ತೆ. So I should make a decision that I should be happy in my life. So that way I made a decision. Yes, ಬೇಕಾದಷ್ಟು ದಿನ ಅತ್ತಿದ್ದೀನಿ, ಕೊರಗಿದ್ದೀನಿ, ಬೇಜಾರು, ಬಟ್ ಬೌನ್ಸ್ ಬ್ಯಾಕ್. ಆಗ ನನ್ನ ಮಗಳು ಹೇಳಲಿಲ್ಲ, ಮಮ್ಮ ನೀನು ಬಂದ್ಬಿಡು ಅಂದ್ಲು. ಸೊ ಹಾಗಾಗಿ ಒಂದೊಂದೂವರೆ ತಿಂಗಳು ಹೋಗಿ ಅವಳ ಜೊತೆಲಿದ್ದು, ಅಲ್ಲಿ ಎಲ್ಲರ ಮನೆ, ನಮ್ಮ ಎಲ್ಲ ಬ್ರದರ್ಸ್ ಇನ್ ಲಾ, ನಮ್ಮ ಆಶ್ರಮ ಎಲ್ಲ ಅಲ್ಲೇ ಇದೆ ಸಂಜಯ್ ನಗರಲ್ಲಿ, ಅಲ್ಲೋಗಿದ್ಕೊಂಡು ಒಂದು ಸ್ವಲ್ಪ ರೀಕೂಪ್ ಮಾಡಿಕೊಂಡೆ. ಬಟ್ ಆಮೇಲೆ ಅರ್ಥ ಆಯಿತು, ಇಲ್ಲ ನನ್ನ ನನ್ನ ಮನೆಗೆ ವಾಪಸ್ ಹೋಗಿ ಅಲ್ಲೇ ನಾನು ಬೌನ್ಸ್ ಬ್ಯಾಕ್ ಮಾಡಬೇಕು ಅಂತ. I came back here. ಪರವಾಗಿಲ್ಲ, I will not tell I'm perfectly all right, but manage ಮಾಡೋಷ್ಟು ಜೀವನ ಅಂತೂ ಇದೆ. ಅಡುಗೆ ನಾನೇ ಮಾಡ್ಕೊಳ್ತೀನಿ, ಸೊ ಮ್ಯಾನೇಜ್ ಮಾಡ್ಬೋದಲ್ವಾ, ಸಾಕಾದ್ರೆ ಹೋಗಿ ಮಲ್ಕೊಂಡ್ಬಿಡ್ತೀನಿ.
ಹ್ಮ್. ಹೌದು. ಅಂದ್ರೆ ನಿಮ್ಗೆ ಫೈನಲ್ ಆಗಿ ಏನಾದ್ರು ಅಂದ್ರೆ ನಿಮ್ಮ ಅನಿಸಿಕೆ ಪ್ರಕಾರ ಇಂಥದ್ಕೆ ಪರ್ಟಿಕ್ಯುಲರ್ ಆಗಿ ಬಂದಿದೆ ಕ್ಯಾನ್ಸರ್ ಅಂತ ಏನಾದ್ರು ನಿಮ್ಮ ಅನಾಲಿಸಿಸ್ ಆಯ್ತಾ?
ಹ್ಞೂ
ಹೇಗೆ ಏನು?
ಅನಾಲಿಸಿಸ್ ತಗೊಂಡಾಗ ಇದು ಹಂಡ್ರೆಡ್ಸ್ ಆಫ್ ರೀಸನ್ಸ್ ಇರುತ್ತಮ್ಮ. Actually we really don't know one particular cause, but somewhere food is also, ಆಹಾರ ಒಂದು ದೊಡ್ಡ ಮೇಜರ್ ರೀಸನ್ ಅಂತ ಇತ್ತೀಚೆಗೆ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಸೊ ನನ್ನ ಲೈಫಲ್ಲಿ ಗೊತ್ತಿಲ್ಲ ನನಗೇನು ಕಾಸ್ ಅಂದರೆ.
ನಿಮ್ ನಿಮ್ ಲೈಫಲ್ಲಿ.
ನನಗೇನಾಯ್ತಂದರೆ ಮೆನೋಪಾಸ್ ಯೂಶ್ವಲಿ ಐವತ್ತೈದು ಒಳಗಡೆ ಆಗ್ಬಿಡ್ಬೇಕಾಗಿತ್ತು, ನನಗೆ ಮೆನೋಪಾಸ್ ಆಗಲಿಲ್ಲ.
ಓಕೆ.
ನಾನೇನು ಮಾಡಿದೆ, again one more mistake, I did not go to a gynaecologist.
Okay.
So maybe ಅದೊಂದು ರೀಸನ್ ಇದ್ರೂ ಇರ್ಬೋದು ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
I don't know, hundreds of reasons ಇರುತ್ತೆ.
ಅದೇ ನಾವು ಹೆಣ್ಮಕ್ಳೇ ಆಗಿ ಅಲ್ಲ ಎಲ್ಲನೂ ನೆಗ್ಲೆಕ್ಟ್ ಮಾಡಾಕ್ ಬಿಡ್ತೀವಿ.
ಹಾಂ, ತಪ್ಪು.
ಏ ಹಾಸ್ಪಿಟ್ಲಿಗೆ ಹೋದ್ರೆ ಇನ್ನೊಂದು ಫೈನಾನ್ಸ್ ವಿಷಯನೂ ತಲೇಲಿ ಇಟ್ಕೊಂಡ್ರು ಟೈಮ್ ಎಷ್ಟಾಗುತ್ತೆ, ಮತ್ತೆ ಡಾಕ್ಟ್ರು ಬರೆ ಹಾಕ್ಬಿಡ್ತಾರೆ, ಒಂದಂದ್ರೆ ಇನ್ನೊಂದು ಹೇಳ್ಬಿಡ್ತಾರೆ, ಮತ್ತೆ ಇಲ್ಲಿ ಬಂದಿದೆ.
ಹಾಂ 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 ಹೌದು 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 ಹೌದು. ಆ್ಯಕ್ಚುಲಿ ಅವ್ರು ಹೇಳಲ್ಲ, ಇರೋದನ್ನೇ ಹೇಳ್ತಾರೆ.
ಹಾ, ಇದನ್ನ ತಿಳ್ಕೊಬೇಕು.
ಹ್ಞೂ ಅವ್ರು ಇರೋದನ್ನ ಹೇಳ್ತಾರೆ, ನಮಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಬೇಕಷ್ಟೇ. ಬಟ್ ನನ್ನ ಹಸ್ಬೆಂಡ್ ಥರ ಆಹಾರ ಎಲ್ಲ ಕಂಟ್ರೋಲ್ ಮಾಡಿಕೊಂಡ್ರೆ I think we can be free of everything in life.
ಇವಾಗಲಾದ್ರೂ control ಮಾಡಿದ್ರೆ ಸ್ವಲ್ಪ ಚೇಂಜಸ್ ಆಗಿದೆ.
ಹಾ, ತುಂಬ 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 ಕಂಟ್ರೋಲ್ ಮಾಡಿದ್ದೀನಿ, ಸುಮಾರು ಚೇಂಜಸ್ ಬಂದಿದೆ.
ಹಾ. ಓಕೆ.
ಆ್ಯಂಡ್ ಇವತ್ತು ಬೆಳಗ್ಗೆನೇ ಡಿಸ್ಕಸ್ ಮಾಡ್ತಾ ಇದ್ವಿ ಆ್ಯಕ್ಚುಲಿ. ನಾನಂದರೆ ಮೈಕ್ರೋಗ್ರೀನ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ಪಾಪ ಒಂದು ಸ್ವಲ್ಪ ಮಲ್ಕೊಳ್ಳೋಣ ಅನ್ನೋ ಒಂದು ಆಸೆ ಕಡಿಮೆ ಆಗ್ತಾ ಇದೆ. ಮೊದಲು ಮಾತಾಡೋಂಗಿಲ್ಲ, ಮಲಗ್ಬಿಡೋಣ ಅನ್ಸೋದು, ಸುಸ್ತಾಗ್ಬಿಡುತ್ತೆ.
ಹ್ಮ್.
ರೇಡಿಯೇಷನ್ ಎಲ್ಲ ಆಗಿದೆ ಅಲ್ವ, ಒಳ್ಳೆ ಸೆಲ್ಸ್ನು ಸಾಯಿಸ್ಬಿಟ್ಟಿರುತ್ತಲ್ಲ, ಸೊ ಸುಸ್ತು ತುಂಬ ಆಗತ್ತೆ.
ಹೇರ್ ಫಾಲ್ ತುಂಬಾ ಆಯ್ತು.
ತುಂಬ ಆಗಿದೆ ಅಮ್ಮ, ತುಂಬ ಸುಮಾರಾಗಿದೆ. ಹೇರ್ ಫಾಲ್ ಸುಮಾರು ವರ್ಷಗಳಿಂದನೇ ಆಗೋಗಿತ್ತು, ಬಟ್ ಇನ್ನೂ ಜಾಸ್ತಿ ಆಯಿತು of late of Late ಇನ್ನೂ ಜಾಸ್ತಿ ಆಯಿತು.
okay.
ಬಟ್ that's okay, ನನ್ಗೆ ಅದೆಲ್ಲ ಅಷ್ಟೊಂದು ಮನ್ಸಿಗೆ ಹಾಕೊಳ್ಳೋದೇ ಇಲ್ಲ. ಇರೋದ್ರಲ್ಲಿ ನೀಟಾಗಿರಬೇಕು.
<laughs> ಓಕೆ, ನಿಮ್ಮ ಉಳಿದಿದ್ದ ಮನೆ ನೋಡೋಣ.
<laughs> Definitely, yes yes we can just have a look at the other room.
Yes.
My this is one more room.
Yeah, sure ma'am, come. Okay, ಇಲ್ಲಿ ನಿಮ್ದು ಆರ್ಟಿಕಲ್ ಬಂದಿದೆ ಯಾವ್ದು ಅನ್ಸ್ತಾ ಇದೆ.
ಹೌದು, ಆರ್ಟಿಕಲ್ ಬಂದಿದೆ, ಪ್ರಜಾವಾಣಿಯಲ್ಲಿ ಬಂದಿರೋದು ಇದು.
ನಿಮ್ ನಗುಗೆ ಯಾರು ಫಿದಾ ಆಗಲ್ಲ ಹೇಳಿ?
<laughs>
ಎಸ್, ಸಖತ್ತಾಗಿದೆ. ಪೋಸ್ ಸಖತ್ತಾಗಿದೆ, ಲೇಡಿನೂ ಸಖತ್ತಾಗಿದೆ.
Thank you. ಪ್ರಜಾವಾಣಿಯಲ್ಲಿ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಮಂತ್ಸ್ ಅಗೋ ಇದು ಮಾಡಿದ್ರಮ್ಮ.
ನೀವ್ ಅನ್ಕೊಂಡಿದ್ರ ಲೈಫಲ್ಲಿ ಇಷ್ಟು ವರ್ಷ ಆದ್ಮೇಲೆ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬೂಮ್ ಆಗ್ತೀನಿ ಅಂತ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಕನಸು ಗೊತ್ತಿರ್ಲಿಲ್ಲಮ್ಮ, ಕನ್ಸಲ್ಲೂ ಇರಲಿಲ್ಲ, <laughs> ಮನ್ಸಲ್ಲಿ ಬೇಡ, ಕನ್ಸಲ್ಲೂ ಇರಲಿಲ್ಲ.
ಅಲ್ಲ, ನೀವು ಮಕ್ಳಿಗೆ ಪಾಠ ಹೇಳ್ಕೊಂಡು ಹಂಗೆ ಇರ್ತಾ ಇದ್ರೆ ನಮ್ಗೆಲ್ಲ ಹೆಂಗ್ ಗೊತ್ತಾಗ್ತಾ ಇತ್ತು? ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಾಗಿದೆ ಅಂದ್ರೆ, ಎಷ್ಟು ಕೊಟ್ಟಿದೆ ಲೈಫಲ್ಲಿ ಅಂತ ಹೇಳಿದ್ರೆ ನಿಮ್ಮಂತ ಹೊಸ ಹೊಸ ವ್ಯಕ್ತಿಗಳು ನಮಗೆ ಪರಿಚಯ ಆಗ್ತಾ ಇದ್ದಾರೆ.
ಓ, ಬೇಕಾದಷ್ಟಿದೆ, ಬೇಕಾದಷ್ಟೇ. Very true, very true, very true. ನಮ್ಗೊಂದು ಅವಕಾಶನೂ ಕೊಡ್ತಾ ಇದ್ದೀರಲ್ಲ, ಹಾಂ ಅಲ್ಲ, ಬಂದು ಮಾತಾಡಿ ನಿಮ್ದು ಲೈಫ್ನ ಹಂಚ್ಕೊಳ್ಳಿ ಅಂತ.
ಏನ್ ಅವಕಾಶ ಮ್ಯಾಮ್? ಅವಕಾಶ ಏನಿಲ್ಲ, ನಾನ್ ಕೇಳೋದಕ್ ಬಂದಿದ್ದೀನಿ.
<laughs> ಹೌಸಿ, thank you, thank you so much. This is one more room.
Okay.
ಇದು ನಮ್ಮದೇ ಮಾಸ್ಟರ್ ಬೆಡ್ರೂಮ್ ಏನೋ, ಹಳೆ ಕಾಲದ ಥರದ ಮನೆನೇ ಅಮ್ಮ. ಸೊ ನವಿಲು ಗಾಯತ್ರಿ ಬಿಡಿಸಿರೋದು ನವಿಲು.
ನವಿಲೇ ಬಂದಿದ್ಯಲ್ಲ. ಓಕೆ, ಎಲ್ಲರೂ ಆರ್ಟ್ ವರ್ಕರ್ ಹಾಗಾದ್ರೆ.
ಹೌದು, ಅವಳು ಸಿಕ್ಕಾಪಟ್ಟೆ ಆರ್ಟ್ ವರ್ಕ್ ಮಾಡ್ತಾಳಮ್ಮ ಅವಳು.
ಹಾ ಹಾ.
ಇದು ನಾನು ಮಾಡಿದ್ದು ಸೋಲಾ ವುಡ್ ಅಂತ ನನ್ನ ಚಿಕ್ಕಮ್ಮನ ಹತ್ರ ಕಲ್ತ್ಕೊಂಡು, ಆ ಸೋಲಾ ವುಡ್ ಅಂತ ಅಮ್ಮ. ಇವಾಗ ಇದು ಮಾಡಿ ಒಂದು ಮೂವತ್ತು ವರ್ಷನೇ ಆಗಿದೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಆ ಥರ ಬುಟ್ಟಿ ಹೆಣೆದು ಆ ಥರ ರೋಸಸ್ ಎಲ್ಲ ಮಾಡಿಸ್ಕೊಂಡು ಅಂಟಿಸ್ಕೊಂಡ್ ಬಂದಿರೋದು. ಅವ್ರ ಹತ್ರ ಹೋಗಿ ದಿನ ಅವ್ರ ಮನೆಗೆ ಹೋಗಿ ಕೂತ್ಕೋತಾ ಇದ್ದೆ. ಅವ್ರ ಮನೆ ಜಯನಗರದಲ್ಲಿತ್ತು. ಸಂಜಯ್ ನಗರದಿಂದ ಜಯನಗರಕ್ಕೆ ಹೋಗಿ ಇದೆಲ್ಲ ಮಾಡೋ ಸಿಕ್ಕಾಪಟ್ಟೆ ಹುಚ್ಚಿತ್ತು.
ಓಕೆ, ಅಂದ್ ಹುಚ್ಚು ಅನ್ನೋದ್ಕಿಂತ ಪ್ಯಾಷನ್ ಇದೆ, ಮತ್ತೆ ಟೈಮ್ ಬೇಕಲ್ಲ ಅದಕ್ಕೆ, ಎಷ್ಟು time spend ಮಾಡಬೇಕು.
Oh yes, oh I am a very passionate woman. ಅದು ಒಂದು ಪ್ರಾಬ್ಲಮ್ಮೇ ಅಂತ ಅನ್ಸುತ್ತೆ. ಯಾಕಂದ್ರೆ ಏನಾದರೂ ತೊಗೊಂಡು ಈಗ ಮ್ಯೂಸಿಕ್ ಐವತ್ತೆರಡನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದೆ.
ಮಧುಮಂಚಕೆ ವಿಧಿ ಹಂಚಿಕೆ.
ನೀವು ಮ್ಯೂಸಿಕ್ ಕಲ್ತಿದ್ದು ಐವತ್ತೆರಡನೇ ವರ್ಷ, ಈ ಸಾಂಗ್ ಎಲ್ಲ ಕಲ್ತಿದ್ದು?
ಹಾಂ, ಐವತ್ತೆರಡನೇ, ಎಸ್ ಎಸ್ ಫಿಫ್ಟಿ ಟು. ಅಂದರೆ ಮೊದಲು ಹಾಡ್ತಿದ್ದೆ, ಹಾಡಲ್ಲ ಅಂತಲ್ಲ, ಬಟ್ ಫಿಫ್ಟಿ ಟೂಲ್ ಫಾರ್ಮಲಾಗಿ ಹಿಂದೂಸ್ತಾನಿ ವೋಕಲ್ ಕಲ್ತ್ಕೊಳ್ಳೋಕೆ ಶುರು ಮಾಡಿದೆ.
ಇಲ್ಲ, ಲೈಫೇ ಮುಗ್ದೋಯ್ತು, ನಂದೇನಿದೆ ಮೊಮ್ಮಕ್ಳನ್ನ ಆಡೋ ಆಟ ಆಡ್ಕೊಂಡು ಆಡೋ ವಯಸ್ಸು ಅಂತ ಇರ್ಬೇಕಾದ್ರೆ ನೀವು ಹಾಗೇನೇನೋ ಒಂದು ಕಲಿಬೇಕಂತ ಹೋಗಿದ್ರಲ್ಲ ಹುಮ್ಮಸ್ಸು.
<laughs> ಎಸ್ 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 ಆರು ಏಳು ವರ್ಷದಿಂದ ಕಲ್ತ್ಕೊತಾ ಇದ್ದೆ. ಈಗ ಒಂದು ವರ್ಷದಿಂದ ಮ್ಯೂಸಿಕ್ ಕಲಿತಿಲ್ಲಮ್ಮ. ಇಲ್ಲ ಅಂದರೆ ಒಬ್ರಾದ್ಮೇಲೆ ಒಬ್ರು ಗುರುಗಳು. ಈಗ ಇವ್ರ ಗುರುಗಳು ಮನೆಗೆ ಬರೋಕ್ಕಾಗಲ್ಲ, ಕೋವಿಡ್ ಬಂದಾಗ ಒಬ್ಬ ಆನ್ಲೈನ್ ಗುರುಗಳು ಯಾರನ್ನೋ ಹಿಡಿದು ನಾನು ವಿದ್ಯೆ ಕಲಿತಾ ಇದ್ದೀನಮ್ಮ, ನಿಲ್ಸ್ಕೊಂಡಿಲ್ಲ. ಅದೇ ಅನಿಸುತ್ತೆ ನನಗೆ ಹೆಲ್ಪ್ ಮಾಡಿದ್ದು Zee Saregamapa. Three rounds of ಆಡಿಷನ್ಸನ್ನು clear ಮಾಡಿ ಫೋರ್ತ್ ರೌಂಡ್ ಆಫ್ ಆಡಿಷನಲ್ಲಿ ಈಗ ಇದ್ದೀನಿ.
ಬಂದಂತ ಸುಂದರಾಂಗ ಜಾಣ.
Anyway congratulation ಸರಿಗಮಪದಲ್ಲಿ select ಆಗೇ ಆಗ್ತೀರಾ.
<laughs> Thank you so much, thank you so much, really means a lot. ನನಗೂ ಆಸೆ ಇದೆ, because ನನ್ನಂತೆ ಎಲ್ಲ ಹೆಂಗಸರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ವಯಸ್ಸಾಗೋಯ್ತು ಅಂತ ಮೂಲೆ ಕೂತ್ಕೋಬೇಡಿ, ಏನೋ ಒಂದು ಹವ್ಯಾಸ ಬೆಳೆಸ್ಕೊಳ್ಳಿ. ಮನೇಲಿ ಕೂತಿದ್ರೆ ಏನಾಗೋದು ಗೊತ್ತಮ್ಮ, we start complaining. ಇವ್ರು ನಮ್ಮನ್ನು ಯಾರು ನಮ್ಮನ್ನು ಯಾಕೆ ನೋಡ್ಕೋಬೇಕು, ನಮ್ಮನ್ನು ನಾವು ನೋಡ್ಕೊಳ್ಳೋಣ first. So do something. When we go on doing something, ನಾವು ಯಾವತ್ತೂ ಕಂಪ್ಲೇನ್ ಮಾಡಲ್ಲಮ್ಮ. ಅವಾಗ ಚಿಕ್ಕ ಜೀವನ ಅಮ್ಮ, ಅನಿಸ್ತಿರುತ್ತೆ ಇಷ್ಟು ದೊಡ್ಡದು ಅಂತ, ಖಂಡಿತ ಇಲ್ಲ. ಪುಟಾಣಿ ಜೀವನ, ಕಣ್ಣು ಮುಚ್ಚಿ ತೆಗೆಯೋಷ್ಟ್ರಲ್ಲಿ ಜೀವನ ಢಣ್ ಅಂದಿರುತ್ತೆ.
ಇವಾಗ ಬಾಡಿ ಸಪೋರ್ಟ್ ಮಾಡಲ್ಲ ನನಗೆ ಮಾಡಕ್ ರೆಡಿ ಅಂದವ್ರಿಗೆ ನಿಮ್ಗಿಂತ ಏನ್ ಭಯಾನಕ ಕಾಯಿಲೆಗಳು ಬೇರೆಯವ್ರಿಗೆ ಇರುತ್ತಾ?
Yes, exactly exactly yes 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 yes.
ಬರೀ ಮಂಡಿ ನೋವು, ಮೈಕೈ ಅದು ಇದು ಅನ್ಕೊಂಡಿರ್ತಾರೆ ಅಷ್ಟೇ.
So ದಯವಿಟ್ಟು ನಾವು ಖಂಡಿತವಾಗ್ಲೂ ಬದುಕಿದೆ, ಬದುಕಬೇಕು, ಸಂತೋಷವಾಗಿ ಬದುಕಬೇಕು.
ಎಲ್ಲವನ್ನೂ ಮೀರಿದ ಬದುಕಿದೆ.
ಎರಡು ಆಪ್ಷನ್ನು ನಮ್ಮ ಕೈಲಿದೆ, ಚಾಯ್ಸ್ ನಾನು ಮಾಡಬೇಕು. How do I lead my life? ಖುಷಿಯಿಂದನಾ ಇಲ್ಲ ಕಂಪ್ಲೇಂಟ್ ಮಾಡ್ಕೊಂಡ, ಅದು ನನ್ನ ಕೈಯಲ್ಲಿದೆ.
ಓಕೆ, ಇವಾಗ ಮೇಡಮ್ ನೋ ಕಂಪ್ಲೇಂಟ್ ಹಂಗಾರೆ ನಿಮ್ಮ ಹಸ್ಬೆಂಡಿಗೆ ಕಂಪ್ಲೇಂಟೇ ಇಲ್ಲ ಅನ್ಸುತ್ತೆ.
ಮಾಡ್ತೀನಿ ಮಾಡ್ತೀನಿ ಅವಾಗವಾಗ ಯಾವಾಗಲಾದರೂ ಅಪರೂಪಕ್ಕೆ ಅಪರೂಪ.
ಅಪರೂಪ ಇರ್ಬೇಕದು.
ಯಾಕಂದ್ರೆ ಯಾಕೆ ಮಾಡ್ತೀನಿ ಅಂದರೆ ಎಲ್ಲ ಸಿಕ್ಕಾಪಟ್ಟೆ ಹರಡ್ಬಿಟ್ಟಿರ್ತಾರೆ, ಆವಾಗ ಮಾತ್ರ ಕಂಪ್ಲೇಂಟ್ ಮಾಡ್ತೀನಿ.
ಆ
ಇಲ್ಲಾಂದರೆ ಲೈಫ್ ಬಗ್ಗೆ ನಾನು ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲಮ್ಮ.
ವಾವ್, ಎಲ್ಲ ವಾಲಲ್ಲೂ ಎಲ್ಲ ಕಡೆ ಏನೋ ಒಂದು ಇದ್ದೇ ಇರುತ್ತೆ, ಪ್ಲೈನ್ ಎಂತ ಇಲ್ಲ.
ಹಾಂ, ಏನೋ ಒಂದು ಇರಬೇಕು, ಇದ್ದೇ ಇರಬೇಕು. ಎಸ್, ಇಲ್ಲಮ್ಮ, that is something that is I am a little crazy woman. So ಹಾಗಾಗಿ <laughs> ವೆರಿ ಕ್ರೇಜಿ.
ಗೊತ್ತಾಗ್ತದೆ ಮೇಡಮ್ ನೀವು ಎಷ್ಟು ಕ್ರೇಜಿ ಇದ್ದೀರಾ ಅಂತ ಹೇಳು. ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದಾಗ ನೀವು ಇಷ್ಟೊಂದು ಕ್ರೇಜಿ ಇದ್ದೀರಾ ಅಂತ ಅನ್ಕೊಂಡಿರ್ಲಿಲ್ಲ.
<laughs>
ಬರೀ ಸ್ಮೈಲಲ್ಲಿ ಅಷ್ಟೇ ಕ್ರೇಜಿ ಇದ್ದಾರೆ ಅಂತ ಹೇಳ್ತಾ ಇದ್ದೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ತಂದೆದು ಬಳುವಳಿ ಅದು.
ಓಕೆ.
ಚಿಕ್ಕ ವಯಸ್ಸಿಂದನೂ ಅಷ್ಟೇ. ನನ್ನ ಹಸ್ಬೆಂಡ್ ಯಾವಾಗಲೂ ಮದುವೆ ಆಗೋಷ್ಟ್ರಲ್ಲಿ ಜಗಳ ಬೇಕಾದಷ್ಟು ಆಡಿರ್ತಿದ್ವಿ. ರೂಮಿಂದ ಆಚೆ ಕಡೆ ಬಂದರೆ I would come out with a smile. ಹೇ, ನನ್ನ ದುಃಖ ಒಳಗಡೆ ನೂರಾರು ಇರುತ್ತೆ, ಗಂಡನ ಜೊತೆಲಿ ನೂರಾರು ಪ್ರಾಬ್ಲಮ್ಸ್ ಇರುತ್ತೆ, ನಾನು ಯಾಕೆ ಅದನ್ನು ಮನೆಯವ್ರಿಗೆಲ್ಲ ತೋರಿಸ್ಬೇಕು? So I would walk out with a smile. ಅದೇ ಅಂತಾರೆ, ಡ್ರಾಮಾ ಮಾಡೋದ್ರಲ್ಲಿ ನಿಂಗೆ ಭಾಳ ಚೆನ್ನಾಗಿ ಗೊತ್ತು, ಅವರೆಲ್ಲ ಹಾಗೆ ತೋರಿಸ್ಬಿಡ್ತಾರೆ ಅವ್ರು ಕೋಪ ತಾಪನೆಲ್ಲ. I never show even anger, I never show. Time ತೊಗೊಳ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.